ಎಲ್ರಿಗೂ ನಮಸ್ಕಾರ. ಉಡುಪಿ ನಗರ ಸಭಾ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸೇರಿರುವ ನಮ್ಮ ಫಲಾನುಭವಿಗಳಿರ್ಬೋದು ಅಥವಾ ನಮ್ಮ ನಾಗರಿಕರನ್ನು ನೋಡಿದಾಗ ನಮಗೆ ಇಲ್ಲ ಅಂತ ಹೇಳುವಾಗ, ಯಾಕಂದ್ರೆ ಇಲ್ಲಿ ಕುಂದುಕೊರತೆಗಳು ಅಂತ ನಾವು ಹೇಳ್ತೇವೆ. ಈ ಕುಂದುಕೊರತೆ ಸಭೆಯಲ್ಲಿ
ರಸ್ತೆ ಉಂಟು. ಆ ರಸ್ತೆಯ.
ಕೂಡ ಉಡುಪಿ ತಾಲೂಕಿನಲ್ಲಿ ಯಾವ ಯಾವ ರೀತಿಯ ಸವಲತ್ತುಗಳುಂಟು ಅದನ್ನೆಲ್ಲ ವಿತರಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಮೂಲ ಉದ್ದೇಶ ನಮ್ಮ ಸಾರ್ವಜನಿಕರು ಕಚೇರಿ ಕಚೇರಿಯಲ್ಲಿ ಅಲೆದಾಡುವ ಕೆಲಸ ಕಾರ್ಯಗಳಾಗಲಿಕ್ಕೆ ಕೂಡುದು. ಅದೇ ರೀತಿಯಲ್ಲಿ ಜನರ ಏನು ಅವರ ನಿರೀಕ್ಷೆ ಇದೆ, ಅವರ ಕುಂದುಕೊರತೆಗಳೇನಿದೆ, ಅದರ ತಿಳುವಳಿಕೆ ತಗೊಂಡು ಪರಿಹಾರ ತಂದು ಕೊಡುವಂತ ಕೆಲಸ ಕಾರ್ಯಗಳಾಗಬೇಕು. ಇವತ್ತು ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಅದರ ನಡುವಿನಲ್ಲಿ ಜನರ ರೀತಿ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ರೀತಿ ಕಾರ್ಯಕ್ರಮಕ್ಕೆ ನಾವು ಇವಾಗಲೇ ಚಾಲನೆ ಕೊಟ್ಟಿದ್ದೇವೆ. ಇದರ ಉದ್ದೇಶ ಆಡಳಿತ ಚುರುಕಾಗಬೇಕು, ಪಾರದರ್ಶಕವಾಗಿರ್ಬೇಕು, ಭ್ರಷ್ಟಾಚಾರ ರಹಿತವಾಗಿರ್ಬೇಕು ಅನ್ನೋ ಉದ್ದೇಶವನ್ನು ಕೂಡ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿ ಒತ್ತು ಕೊಡುವಂತ ಕಾರ್ಯಕ್ರಮ ಕೊಟ್ಟೆ. ನಾನು ಕೂಡ.